ತಾಲೂಕು ಆಡಳಿತದಲ್ಲಿ ಆಚರಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯಲ್ಲಿ MLA, MLC ಭಾಗಿ. ಹುಮ್ನಾಬಾದ್ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನೂರ ಮೂವತ್ನಾಲ್ಕನೇ ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಶಾಸಕ ಸಿದ್ದು ಪಾಟೀಲ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್, ತಹಶೀಲ್ದಾರರಾದ ಅಂಜುಮಾ ತಪಸ್ಸುಂ, ಕಂದಾಯ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಶ್ರೀಮಂತರಾವ ಇಂಜುರೆ.
ಎಲ್ಲ ಅಂಬೇಡ್ಕರ್ ಜಯಂತಿ ನೀವು ನಾವು ಎಲ್ಲರೂ ಕಲ್ತು ಏನಿಲ್ಲಿ ನಮ್ಮ ತಹಸೀಲ್ದಾರ್ ಮೇಡಮ್ ಮಾಡಿದಾರೆ ಹುಮ್ನಾಬಾದ್ ತಾಲೂಕಲ್ಲಿ ತಹಸೀಲ್ದಾರ್ ಮೇಡಮ್ ಅವರಿಗೆ ಮತ್ತು ನಿಮ್ದೆಲ್ಲ ಇಲ್ಲಿ ಬಂದಂಥ ಅಂಬೇಡ್ಕರ್ ಭಕ್ತಾದಿಗಳಿಗೆ ಜೈ ಭೀಮ್ ಹೇಳ್ತಾ, ಈ ಏನು ಅಂಬೇಡ್ಕರ್ ಜಯಂತಿ ಬಂದಿದ್ದರ ಶಾಸಕರಾದಂಥ ಸಿದ್ದು ಪಾಟೀಲ್ ಅವರೇ ಹಾಗೂ ತಹಸೀಲ್ದಾರ್ ಮೇಡಮ್ ಅವರೇ, ಪಿ ಯು ಅವರೇ ಹಾಗೂ ನಮ್ಮ ಮುನ್ಸಿಪಲ್ ಅಧ್ಯಕ್ಷರೇ ಮತ್ತು ಇಲ್ಲಿದ್ದಂಥ ನಮ್ಮ ಎಂ ಪಿ ಸಾಹೇಬರು, ಯಾವ ಯಾಕಂದ್ರೆ ಯಾರು ಇರಲಿ, ನಾವು ಎಮ್ ಎಲ್ ಎ ಇರಲಿ, ಎಮ್ ಎಲ್ ಸಿ ಇರಲಿ, ಮೇಡಮ್ ಇರಲಿ, ಯಾರು ಸ್ಟಾಫ್ ಇರಲಿ, ನಮ್ಮ ಸುಭಾಷ್ ಎಂ ಪಿ ಅವ್ರು ಮಾತ್ರ ಯಾವಾಗಲೂ ಯಾವುದೇ ಜಯಂತಿ ಇರಲಿ, ಆ ಜಯಂತಿದಾಗ ಭಾಗ್ಯವಾಗಿ ಟೈಮ್ ಕೊಟ್ಟು ಇಷ್ಟು ಮಾಡ್ತಾರ. ಅವರಿಗೆ ದೇವ್ರು ಇನ್ನೊಂದು ಆಕ ಆಸೆ ಆಕಾಂಕ್ಷ, ಅವ್ರಿಗೆ ಏನ್ ಶಕ್ತಿ ಅದ, ಶಕ್ತಿ ದೇವ್ರು ಕೊಡ್ಲಿ ಅಂತ ಹೇಳಿ, ಏನ್ ಬಾಬಾ ಸಾಹೇಬರು ಸದ್ಯ ಇದ್ರ ಮ್ಯಾಗ ಏನ್ ನಾವು ನೀವು ನಡಿಬೇಕಾಗಿದೆ. ಅದು ಏನಪ್ಪಾ ಅಂದ್ರೆ ಖಾಲಿ ಒಂದ್ ಸಮಾಜಕ್ಕಿಲ್ಲ, ಇಡೀ ದೇಶಕ್ಕ ಅವ್ರು ಒಂದ್ ಹಾಕೊಟ್ಟಿ ದಾರಿ ಇದೆ. ನಾವು ಖಾಲಿ ಜಯಂತಿ ಮಾಡ್ರೆ ಇಷ್ಟೇ ಆಗೋದಿಲ್ಲ. ಏನ್ ಹಾಕೊಟ್ಟಿದ್ದಾರೆ ದಾರಿ ಅಂಬೇಡ್ಕರ್ ಜಿ ಅವರು, ಆ ದಾರಿ ಮ್ಯಾಗ ನಾವು ನೀವು ಎಲ್ಲರೂ ಕಲ್ತು ಹೋಗ್ರು ಮಾತ್ರ ನಮ್ಗ ನಿಮ್ಗ ಇಬ್ಬರಿಗೆ ಒಳ್ಳೇದಾಗ್ತದ ಅಂತ ಹೇಳ್ತೀನಿ. ಯಾಕಂದ್ರೆ ಇವತ್ತು ನಾವು ಎಮ್ ಎಲ್ ಸಿ ಆಗ್ಬೇಕು, ಅವ್ರ ಎಮ್ ಎಲ್ ಎ ಆಗ್ಬೇಕು, ನರೇಂದ್ರ ಮೋದಿ ಪಿ ಎಂ ಆಗ್ಬೇಕಿತ್ತಂದ್ರೆ ಇದೆಲ್ಲ ಅವ್ರು ಹಾಕೊಟ್ಟಿದ್ದ ದಾರಿ ಮ್ಯಾಗೆ ಇದ್ದೇವೆ ನಾವು ಅವರು ಎಲ್ಲ. ಅದ್ರ ಕಡೆ ನಾ ಎಲ್ಲರಿಗೂ ಹೇಳ್ತೀನಿ, ದಯಮಾಡಿ ಶಾಂತ ರೀತಿಯಲ್ಲಿ ಈ ಅಂಬೇಡ್ಕರ್ ಜಯಂತಿ ಏನಿದೆ ಅದು ನಾವು ನೀವೆಲ್ಲ ಕಲ್ತು ಇಡೀ ಹುಮ್ನಾಬಾದ್ ತಾಲೂಕಲ್ಲಿ, ಇಡೀ ಬೀದರ್ ಜಿಲ್ಲೆದಲ್ಲಿ ಶಾಂತ ರೀತಿಯಲ್ಲಿ ಆಗ್ಲಿ. ತಮ್ಗೆಲ್ಲರಿಗೂ ಬಂದಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ತಮ್ದೇನ್ ಆಶಾ ಆಕಾಂಕ್ಷೆ ನಮ್ದು ನಿಮ್ದು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡ್ಲಿ ಅಂತ ಹೇಳಿ ನಾ ಎರಡು ಮಾತು ಹೇಳ್ತಾ, ಜೈ ಭೀಮ್ ಹೇಳ್ತಾ, ಅಂಬೇಡ್ಕರ್ ಅವ್ರ ಹೆಸರು ಮ್ಯಾಗ ಎಲ್ಲರೂ ಜಯ ಸುಡ್ಬೇಕಂತ ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.